ಮಹಾಪ್ರಾಣ ಅಕ್ಷರದ ಪದಗಳು. ಹಿಂದಿನ ವಿಡಿಯೋದಲ್ಲಿ ಮೂವತ್ತು ಕಠಿಣ ಪದಗಳನ್ನು ಬರೆಯೋದು ಮತ್ತು ಓದೋದನ್ನು ಮಾಡಿದ್ವಿ. ಹೇಗೆ ಬರೆಯೋದು ಅಂತ ಕೂಡ ಅಭ್ಯಾಸ ಮಾಡಿದ್ವಿ. ಇವತ್ತು ಮಹಾಪ್ರಾಣ ಅಕ್ಷರಗಳನ್ನು, ಅಕ್ಷರದ ಪದಗಳನ್ನು ಬರೆಯೋಣ. ಮಹಾಪ್ರಾಣ ಅಕ್ಷರಗಳು ಯಾವುದ್ಯಾವುದು ಅಂತ ನಿಮಗೆ ಗೊತ್ತು. ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಇವಿಷ್ಟು ಮಹಾಪ್ರಾಣಾಕ್ಷರಗಳು. ಮೊದಲನೇದಾಗಿ ಖ, ಗ, ಖಗ, ಖಡ್ಗ. ಖ, ಖ, ಡ, ನಂತರ ಗ ಒತ್ತು. ಮೊದಲು ಡ ಉಚ್ಚಾರ ಮಾಡ್ತೀವಿ, ಆ ಅಕ್ಷರವನ್ನು ಬರಬೇಕು, ನಂತರ ಒತ್ತಕ್ಷರವನ್ನು ಬರಬೇಕು. ಖಡ್ಗ. ಈಗ ಖಂಡಿತ, ಖಂಡಿತ, ಖಂಡಿತ. ಖುಷಿ, ಖುಷಿ, ಖುಷಿ. ಖಜಾನೆ, ಖ ಜ ನೆ, ಖಜಾನೆ. ಖಂಡಿಸು, ಖಂಡಿಸು, ಖಂಡಿಸು. ಖಚಿತ, ಖ ಚಿ ತ, ಖಚಿತ. ಖಾದಿ, ಖ the, khadi. ಖಾಲಿ, ಖಾಲಿ. ಛತ್ರಿ, ಛ ತಿಗೆ ರವತ್ತು, ಛತ್ರಿ. ಛಾತ್ರ, ಛ ತ್ರ, ಛಾತ್ರ. ಛೀಮಾರಿ, ಛೀ ಮಾರಿ, ಛೀಮಾರಿ. ಠಕ್ಕ, ಠ ಕಗೆ ಕ ಒತ್ತು, ಇದು ಸಜಾತಿ ಒತ್ತಾಕ್ಷರ ಠಕ್ಕ.
ಠೀವಿ ಠೀವಿ ಠೀವಿ. ಠಿಕಾಣಿ ಠಿ ಕಾ ಣಿ ಠಿಕಾಣಿ. ಮುಟ್ಠಾಳ ಮು ಠ ಳ ಮುಟ್ಠಾಳ. ಇವತ್ತಿಗೆ ಇಷ್ಟು ಸಾಕು. ನಿಮಗೆ ಕನ್ನಡದ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಿತ್ತು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ನಾನು ಈಗಾಗಲೇ ಭಾಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಇದಿಷ್ಟು ಪ್ಲೇಲಿಸ್ಟ್, ಆಸಕ್ತಿ ಇರುವವರು ನೋಡಿ. ಮುಂದಿನ ವಿಡಿಯೋಗಳಲ್ಲಿ ಈ ಈ ಎಲ್ಲ ಅಕ್ಷರಗಳ ಪದಗಳನ್ನು ಬರೆಯೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.